ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗೆ ಸಮಾಧಾನವು, ಕೃಪೆಯು, ಶಾಂತಿಯು ಉಂಟಾಗಲಿ. ಪ್ರಿಯ ದೇವ ಜನರೇ, ನಾನು ಇದನ್ನು ಬಹು ವಿಚಾರವಾಗಿ ಅನುಸರಿಸಬೇಕಾದಂಥ ಮತ್ತೆ ಬಹಳ ಗಾಂಭೀರ್ಯವಾಗಿ ತಿಳ್ಕೊಳ್ಬೇಕಾದಂಥ ವಿಚಾರದ ಕುರಿತು ನಿಮ್ಮೊಂದಿಗೆ ಮಾತನಾಡ್ತೇನೆ. ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಮನುಷ್ಯನನ್ನು ಎಷ್ಟು ಬಾಧಿಸ್ತದೆ, ಮನುಷ್ಯನಿಗೆ ಎಷ್ಟು ಕೇಡು ಮಾಡ್ತದೆ, ಮನುಷ್ಯರ ಮಧ್ಯದಲ್ಲಿ ಎಷ್ಟು ತೊಂದರೆಗಳನ್ನುಂಟು ಮಾಡ್ತದೆ, ಸಂಬಂಧಗಳನ್ನು ಯಾವ ರೀತಿ ದೂರ ಮಾಡುತ್ತೆ, ಸ್ನೇಹತ್ವದ ಗುರುತುಗಳನ್ನು ಯಾವ ರೀತಿ ಛಿದ್ರ ಛಿದ್ರ ಮಾಡುತ್ತೆ, ಕುಟುಂಬಗಳನ್ನು ಹೇಗೆ ತಿಂದು ಅಗಿದು ಜೀರ್ಣ ಮಾಡಿಕೊಳ್ಳುತ್ತೆ ಅನ್ನುವಂಥದ್ರ ವಿಷಯದಲ್ಲಿ ನಿಮ್ಮೊಂದಿಗೆ ಮಾತನಾಡ್ತೇನೆ. ನೋಡಿ, ಒಂದು ಮನುಷ್ಯ ಈ ಎಲೆ ಅಡಿಕೆ ಹಾಕುವಂಥದ್ದನ್ನು ನೋಡ್ತೇವೆ. ಅವನು ಅಗಿದು ಅಗಿದು ಜಗಿದು ಅದನ್ನು ಪುಡಿ ಪುಡಿ ಮಾಡಿ ಅದರ ರಸವನ್ನು ನುಂಗ್ತಾನೆ. ಅದೇ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಎಷ್ಟು ಮಟ್ಟಕ್ಕೆ ನುಂಗು ಬಿಡುತ್ತೆ ಅಂತಂದ್ರೆ, ಸಂಬಂಧಗಳು ಪೂರ್ಣ ನಾಶ ಆಗೋವರೆಗೂ ಬಿಡೋದಿಲ್ಲ. ಕುಟುಂಬದ ಸಂಬಂಧಗಳನ್ನು ಪರಿಪೂರ್ಣ ನಾಶ ಮಾಡುವಂಥ ಒಂದು ಅಸ್ತ್ರವೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಂಬಂಧಗಳನ್ನು ಚೂರು ಚೂರು ಮಾಡುತ್ತೆ, ಸ್ನೇಹಗಳನ್ನು ಛಿದ್ರ ಛಿದ್ರ ಮಾಡುತ್ತೆ, ಬಂಧು ಬಾಂಧವರನ್ನ ದೂರ ಮಾಡುತ್ತೆ. ಮಾತ್ರವಲ್ಲದೆ ಅತಿಯಾಗಿ ಪ್ರೀತಿ ಮಾಡುವಂಥವರನ್ನು ಬಹುದೂರ ಸಾಗಿ ಹೋಗುವಂತೆ ಮಾಡಿಬಿಡುತ್ತೆ. ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಇದರ ಬಗ್ಗೆ ಸೂಕ್ಷ್ಮವಾಗಿ ನಿಮ್ಮೊಂದಿಗೆ ಮಾತನಾಡೋದಕ್ಕಿಂತ ಮುಂಚೆ ಒಂದು ಸಂಗತಿ ನಿಮ್ಮೊಂದಿಗೆ ಹೇಳ್ತೇನೆ. ನಮ್ಮ ಸಭೆಗೆ ಒಬ್ಬ ವಿಶ್ವಾಸಿ ಬರ್ತಿದ್ದ. ಆತನ ಹೆಸರು ಕೇಶವ್ ಎಂಬುದಾಗಿ. ಆ ವ್ಯಕ್ತಿ ಒಂದು ದಿನ ನನಗೆ ಫೋನ್ ಕರೆಯನ್ನ ನೀಡ್ತಾನೆ, ಫೋನ್ ಕಾಲ್ ಮಾಡ್ತಾನೆ. ಯಾವ ಸಂದರ್ಭದಲ್ಲಿ ಫೋನ್ ಕಾಲ್ ಮಾಡ್ತಾನೆ ಅಂದ್ರೆ, ಕೊರೋನಾ ಸಂದರ್ಭದಲ್ಲಿ ಬಹಳ ಪೀಕ್ ಆಗಿ ಎಲ್ಲ ಕಡೆಗಳಲ್ಲಿಯೂ ಕೂಡ ಒಂದು ಮನೆಗಳಲ್ಲೇ ವಾಸ ಮಾಡ್ತಕ್ಕಂಥ ಒಂದು ಸಂದರ್ಭ, ಯಾರು ಆಚೆಗಡೆ ಬರದೇ ಇರುವಂಥ ಒಂದು ಸಂದರ್ಭದಲ್ಲಿ ಎಲ್ಲರನ್ನ ಒಂದು ಕೂಡಿ ಹಾಕಿ ಯಾರು ಒಬ್ಬರ ಮನೆಗೆ ಒಬ್ಬರು ಹೋಗದೇ ಇರುವಂಥ ಒಂದು ಸಂದರ್ಭ. ಇಂಥ ಸಂದರ್ಭದಲ್ಲಿ ನಾನು ನನ್ನ ಕುಟುಂಬ ಕ್ವಾರಂಟೈನ್ಗೆ ನಮ್ಮನ್ನು ಹಾಕ್ಬಿಟ್ಟಿದ್ರು. ಕ್ವಾರಂಟೈನ್ನಲ್ಲಿ ನಾವಿದ್ದೆವು. ನಮ್ಮ ಇಡೀ ಕುಟುಂಬ ಕ್ವಾರಂಟೈನ್ನಲ್ಲಿದ್ದವು. ನಮ್ಮ ಗೇಟ್ ಎಲ್ಲ ಕಂಪ್ಲೀಟ್ ಲಾಕ್ ಆಗಿತ್ತು. ನಾವು ಆಚೆ ಎಲ್ಲೂ ಕೂಡ ಹೋಗೋ ಹಾಗಿರಲಿಲ್ಲ. ಇಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ನನಗೆ ಫೋನ್ ಮಾಡ್ತಾನೆ, ಪಾಸ್ಟರ್, ನನಗೆ ತುಂಬ ಚಳಿ ಜ್ವರ ಇದೆ, ಬಹಳಷ್ಟು ಜ್ವರ ಇದೆ, ನನಗೆ ಕೆಲಸದಿಂದ ಮನೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಬಂದು ನನ್ನ ಕರ್ಕೊಂಡೋಗಿ ಅಂತ. ನಾವು ಕ್ವಾರಂಟೈನ್ನಲ್ಲಿದ್ದೇವೆ, ಮಾತ್ರವಲ್ಲದೆ ನಮ್ಮನ್ನು ಒಂದು ಕಡೆಗೆ ಸೇರಿಸಿ ಆಚೆ ಕಡೆ ಬರಬಾರ್ದೆಂಬಂಥ ನಿರ್ಬಂಧ ಇದೆ, ಆಚೆ ಕಡೆ ಬರಲಿಕ್ಕೆ ಆಗಲ್ಲ. ನಾನು ಅವ್ರಿಗೆ ಅರ್ಥ ಮಾಡಿಸ್ತಾ ಇದ್ರು ಕೂಡ ಆ ವ್ಯಕ್ತಿಗೆ ಅರ್ಥನೇ ಆಗಲಿಲ್ಲ.
ನಮ್ಮನ್ನು ಕ್ವಾರಂಟೈನಲ್ಲಿ ಹಾಕಿದ್ದಾರೆ, ನಾವು ಮಕ್ಕಳು ಕುಟುಂಬ ಸಮೇತ ಮನೆಯಿಂದ ಆಚೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಗೇಟ್ ಲಾಕ್ ಆಗೋಗಿದೆ, ಏನು ಮಾಡೋದು ಬ್ರದರ್ ಗೊತ್ತಾಗಲಿಲ್ಲ. ಕೊನೆಗೆ ಆ ವ್ಯಕ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ, ಪಾಸ್ಟರ್ನ ನಿಜವಾದ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳದೆ ಕ್ವಾರಂಟೈನ್ನಲ್ಲಿದ್ದಂಥ ಆ ಸಂದರ್ಭದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನೆಕ್ಸ್ಟ್ ಭಾನುವಾರದಿಂದ ಚರ್ಚಿಗೆ ಬರೋದನ್ನು ಸ್ಟಾಪ್ ಮಾಡ್ದ. ಬೇರೆ ಕಡೆ ಹೇಳ್ಕೊಂಡ, ಪಾಸ್ಟರ್ ನಾನು ಚಳಿ ಜ್ವರ ಇರುವಾಗ ನನ್ನನ್ನು ನೋಡ್ಲಿಕ್ಕೂ ಬರಲಿಲ್ಲ, ನನ್ನನ್ನು ಕರ್ಕೊಂಡೋಗ್ಲಿಕ್ಕೂ ಬರಲಿಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಆರಂಭಿಸ್ದ. ಇಲ್ಲಿ ವಾಸ್ತವ ಏನು? ನಾವು ಕ್ವಾರಂಟೈನ್ನಲ್ಲಿದ್ದೇವೆ, ಕೊರೋನಾ ಸಂದರ್ಭದಲ್ಲಿ ಪೀಕ್ನಲ್ಲಿದ್ದೇವೆ, ಯಾರು ಒಬ್ರಿಗಿಂದ ಒಬ್ಬರು ಹೊರಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮನ್ನ ದಿಗ್ಬಂಧ ಹಾಕಿ ಹೊರಗಡೆ ಬರಲೇಬಾರ್ದು ಅನ್ನುವಂಥ ನಿರ್ಬಂಧವನ್ನು ಹೇರಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾನು ಆ ವ್ಯಕ್ತಿ ನೋಡ್ಲಿಕ್ಕಾದ್ರೂ ಹೇಗೆ ಸಾಧ್ಯ? ಆ ವ್ಯಕ್ತಿ, ಆ ವಿಶ್ವಾಸಿಯನ್ನು ಹೋಗಿ ಭೇಟಿ ಮಾಡ್ಲಿಕ್ಕಾದ್ರೂ ಹೇಗೆ ಸಾಧ್ಯ? ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯನೇ ಆಗಲ್ಲ. ಅದೇ ರೀತಿಯಾಗಿ ಆ ವ್ಯಕ್ತಿ ತಪ್ಪರ್ಥ ಮಾಡಿಕೊಂಡ, ಸಿಚುವೇಶನ್ ಅನ್ನು ಅರ್ಥ ಮಾಡ್ಕೊಳ್ಳಲಿಲ್ಲ, ಸನ್ನಿವೇಶವನ್ನು ಅರ್ಥ ಮಾಡ್ಕೊಳ್ಳಲಿಲ್ಲ. ತುಂಬ ಜನರು ಕ್ರೈಸ್ತತ್ವದಲ್ಲೂ ಅಷ್ಟೇ, ಸಮಾಜದಲ್ಲೂ ಅಷ್ಟೇ, ವಿಷಯವನ್ನ ವಿಮರ್ಶಿಸಿ ಅರ್ಥ ಮಾಡಿಕೊಳ್ಳತಕ್ಕಂಥ ಒಂದು ಮನಸ್ಥಿತಿ ಜನರಲ್ಲಿ ಬರ್ದೆ ಕಡಿಮೆ ಆಗ್ತಾ ಇದೆ. ಒಂದು ಸಂದರ್ಭವನ್ನ ಯಾವ ರೀತಿ ಅರ್ಥ ಮಾಡಿಕೊಳ್ಳಬೇಕು, ಆ ಸಂದರ್ಭ ಏನು, ಆ ಸಂದರ್ಭದಲ್ಲಿ ಅವರು ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಪೂರ್ಣ ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಸಂಬಂಧಗಳು ಕೆಡೋದಿಲ್ಲ, ಕುಟುಂಬಗಳು ಕೆಡೋದಿಲ್ಲ, ಗಂಡ ಹೆಂಡತಿ ಸಂಬಂಧ ಕೆಡೋದಿಲ್ಲ, ತಂದೆ ತಾಯಿ ಮಕ್ಕಳ ಸಂಬಂಧ ಕೆಡೋದಿಲ್ಲ, ಅಣ್ಣ ತಮ್ಮಂದಿರ ಸಂಬಂಧ ಕೆಡೋದಿಲ್ಲ, ಯಾವ ಸಂಬಂಧಗಳು ಕೆಡೋದಿಲ್ಲ. ಯಾವಾಗ ಸಂಬಂಧಗಳು ಕೆಡುತ್ತೆ ಅಂತಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಾಗಲೇ. ಪ್ರಿಯ ಸಹೋದರ ಸಹೋದರಿ, ನೀನು ಯಾವುದೇ ಸಭೆಗೆ ಹೋಗು, ನೀನು ಯಾವುದೇ ಚರ್ಚ್ಗೆ ಹೋಗು, ಅಥವಾ ನೀನು ಯಾವುದೇ ವಿಶ್ವಾಸಿ ಆಗಿರು, ನೀನು ಸೇವಕನೇ ಆಗಿರು, ನೀನು ಒಂದು ವಿಚಾರವನ್ನ ಸರಿಯಾದಂಥ ಜ್ಞಾನಬದ್ಧವಾಗಿ ಪ್ರಬುದ್ಧತೆಯಿಂದ ಅರ್ಥ ಮಾಡಿಕೊಳ್ಳದೆ ಹೋದ್ರೆ, ಜ್ಞಾನಯುಕ್ತವಾಗಿ ಅರ್ಥ ಮಾಡಿಕೊಳ್ಳದೆ ಹೋದ್ರೆ ಸಂಬಂಧಗಳು ಕೆಡುತ್ತೆ, ಕುಟುಂಬದ ವ್ಯವಸ್ಥೆ ಕೆಟ್ಟು ಹೋಗುತ್ತೆ. ಕೆಲಸದಲ್ಲಿ ನೀನು ಬಾಸ್ ಆಗಿದ್ರೆ ಎಂಪ್ಲಾಯೀಸ್ಗೂ ನಿನಗೂ ಮಧ್ಯದಲ್ಲಿ ಸಂಪರ್ಕಗಳು ಮಾತ್ರವಲ್ಲದೆ ಉತ್ತಮವಾದ ಬಾಂಧವ್ಯ ಕೆಟ್ಟೋಗುತ್ತೆ. ಆದುದರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗೆ ಅವಕಾಶ ಕೊಡಬೇಡಿ. ಹಾಗಾದ್ರೆ ಏನ್ ಮಾಡುವುದು? ಒಂದು ಸನ್ನಿವೇಶ ನಿನ್ನ ಮುಂದೆ ಬಂತು, ಫ್ಯಾಮಿಲಿಯಲ್ಲಾಗ್ಬೋದು, ನಿನ್ನ ಮನೆಯ ಅಕ್ಕಪಕ್ಕದವ್ರ ಮಧ್ಯದಲ್ಲಾಗ್ಬೋದು, ಕೆಲಸದ ಜಾಗದಲ್ಲಾಗ್ಬೋದು, ಸಭೆಯಲ್ಲಾಗ್ಬೋದು, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಏನ್ ಮಾಡಬೇಕು? ತಕ್ಷಣವೇ ನೀನು ವ್ಯವಹರಿಸಿ ಬಿಡ್ಬೇಕಾ? ತಕ್ಷಣ ತಕ್ಷಣವೇ ನೀನು ಮಾತನಾಡಿ ಬಿಡ್ಬೇಕಾ? No, take your own time. Misunderstanding ಒಂದು ಸಾರಿ ಯಾವುದು ವಿಷಯದಲ್ಲಾದ್ರೂ ಬಂದಾಗ ಸ್ವಲ್ಪ ಸಮಯವನ್ನ ತೆಗೆದುಕೋ. Take your own time and examine yourself.
ನಿನ್ನನ್ನು ನೀನು ಪರೀಕ್ಷೆ ಮಾಡಿಕೋ, ಮತ್ತೆ ಸನ್ನಿವೇಶವನ್ನು ಪರೀಕ್ಷಿಸು. ದುಡುಕಿ ಮಾತನಾಡಬೇಡ. ದೇವ್ರ ವಾಕ್ಯದಲ್ಲಿ ಬರ್ತಿದೆ, ದುಡುಕಿ ಮಾತನಾಡಬಾರದು. ತಾಳ್ಮೆಯಿಂದ ಕಾದಿರಬೇಕು. ತಾಳ್ಮೆ ಬಹು ಉಪಯುಕ್ತವಾದಂಥ ಕಾರ್ಯವನ್ನು ಮಾಡುತ್ತೆ. ಪ್ರಿಯ ದೇವರ ಮಕ್ಕಳೇ, ಒಂದು ಇನ್ಸಿಡೆಂಟ್ ಆಯಿತು, ತಕ್ಷಣವೇ ಕೋಪ ಮಾಡಿಕೊಂಡು, ಸಮಸ್ಯೆಗಳನ್ನ ಮಾಡಿಕೊಂಡು, ವಾದ ವಿವಾದಗಳನ್ನ ಮಾಡಿಕೊಂಡು ಸಂಬಂಧಗಳನ್ನು ದೂರ ಮಾಡಿಕೊಳ್ಳೋದಕ್ಕಿಂತ ವಿಮರ್ಶೆ ಮಾಡಿಕೋ. ನಿನ್ನನ್ನು ನೀನು ವಿಮರ್ಶೆ ಮಾಡಿಕೋ, ನಿನ್ನನ್ನು ನೀನು ಎಕ್ಸಾಮಿನ್ ಮಾಡು. ತುಂಬ ಜನರು ಮತ್ತೊಬ್ಬರನ್ನು ವಿಮರ್ಶೆ ಮಾಡ್ತೇವೆ, ಮತ್ತೊಬ್ಬರನ್ನು ವಿಮರ್ಶಿಸಲಿಕ್ಕೆ ಹೋಗ್ತೇವೆ, ಮತ್ತೊಬ್ಬರನ್ನ ಎಕ್ಸಾಮಿನ್ ಮಾಡ್ಲಿಕ್ಕೆ ಹೋಗ್ತೇವೆ. No, examine yourself. First step is examine yourself. ನಿನ್ನನ್ನು ನೀನು ಪರೀಕ್ಷೆಗೆ ಒಳಪಡಿಸಿಕೊ. ನಿನ್ನನ್ನು ನೀನು ಪರೀಕ್ಷಿಸಿಕೊಂಡಾಗ ಎಲ್ಲಿ ತಪ್ಪಾಯಿತು, ನೀನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ, ಅವರು ನಿನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ್ರ, ಇವೆರಡರ ಮಧ್ಯದಲ್ಲಿ ನೀವು ಸಾಲಿಡ್ ಆದಂಥ ಒಂದು ಪರಿಪಕ್ವವಾದಂಥ ಆಲೋಚನೆಗೆ ಬರ್ತೀರಿ. ತಪ್ಪಾದಂಥ ಆಲೋಚನೆಗಳಿಗೆ ಅವಕಾಶ ಕೊಡಬೇಡಿ, ತಪ್ಪಾದಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಗೆ ಅವಕಾಶ ಕೊಡಬೇಡಿ. ಗಂಡ ಹೆಂಡತಿಯರು ನೀವು ತಪ್ಪಾದಂಥ ವಿಷಯಗಳಿಗೆ ಅವಕಾಶ ಕೊಡಬೇಡಿ. ಗಂಡ ಹೆಂಡತಿಯರಂತ ನಿಮ್ಮ ಮಧ್ಯದಲ್ಲಿ ಸಮಸ್ಯೆ ಬಂದಾಗ ಮೂರನೆಯವರಿಗೆ ಅವಕಾಶ ಕೊಡದೆ, ಮತ್ತೊಬ್ಬರಿಗೆ ಅವಕಾಶ ಕೊಡದೆ, ನೀವು ಗಂಡ ಹೆಂಡತಿ ಅಂತ ನೀವು ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಯಾವುದೇ ವಿಚಾರದಲ್ಲಾಗಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಅದು ಹೋಗ್ತಾ ಇದ್ರೆ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ. ತಕ್ಷಣ ತಕ್ಷಣ ವಾದ ವಿವಾದಗಳು ಮಾಡಿ ಜಗಳಗಳು ಮಾಡಿಕೊಂಡು ದೂರ ಆಗೋದಕ್ಕಿಂತ ಮೌನವಾಗಿದ್ದು ಸರಿಪಡಿಸಿಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯ. ಮೌನಿಯು ಮತಿವಂತ. ಮಾತಾಳಿಗೆ ಪಾಪ ತಪ್ಪದು, ಮೌನಿಯು ಮತಿವಂತ. ಮಾತಾಳಿಗೆ ಪಾಪ ತಪ್ಪದು ಅಂದ್ರೆ ಒಂದು ಇನ್ಸಿಡೆಂಟ್ ಬಂದಾಗ, ಒಂದು ಸನ್ನಿವೇಶ ಬಂದಾಗ ಬಹಳಷ್ಟು ನೀನು ಮಾತನಾಡ್ತಾ ಮಾತನಾಡ್ತಾ ಮಾತನಾಡ್ತಿರುವಾಗ ಸಂಬಂಧಗಳು ದೂರ ಆಗುತ್ತೆ, ದ್ವೇಷ ಜಾಸ್ತಿ ಆಗುತ್ತೆ, ಸಮಸ್ಯೆ ಜಾಸ್ತಿ ಆಗುತ್ತೆ, ಮತ್ತೆ ಸಂಬಂಧಗಳಲ್ಲಿ ಬಿರುಕು ಜಾಸ್ತಿ ಆಗುತ್ತೆ. ಮೌನಿಯು ಮತಿವಂತ. ಮೌನಿಯಾಗಿರು ಸ್ವಲ್ಪ ದಿನ, ಮೌನಿಯಾಗಿರು ಸ್ವಲ್ಪ ಗಂಟೆಗಳ ಕಾಲ. ಮೌನವೇ ನಿನಗೆ ಆಯುಧ, ಮೌನವೇ ನಿನಗೆ ಉತ್ತರ. ಯೇಸು ಪಿಲಾತನ ಮುಂದೆ ಮೌನವಾಗಿದ್ದ. ಮಾತನಾಡಬಹುದಾಗಿತ್ತು, ಎಷ್ಟು ಮಾತನಾಡಬೇಕು ಅಷ್ಟನ್ನು ಮಾತನಾಡಿದ್ರು, ಹೆಚ್ಚು ಮಾತನಾಡಲಿಲ್ಲ. ಯೇಸು ಮೌನವಾಗಿದ್ದ. ಕೆಲವು ಸಾರಿ ಮೌನವಾಗಿರುವುದು ಕೂಡ ದೊಡ್ಡ ಆಯುಧವೇ. ಮೌನವೂ ಕೂಡ ದೊಡ್ಡ ಗೆಲುವು, ಮೌನವೂ ಕೂಡ ದೊಡ್ಡ ಜಯವೇ. ಜನರು ಕಿರ್ಚಾಡಿದ್ರು, ಏನೇ ಮಾಡಿದ್ರು ಪರವಾಗಿಲ್ಲ. ಒಂದು ಸಾರಿ ಎರಡು ಕಪ್ಪೆಗಳು ರನ್ನಿಂಗ್ ರೈಸ್ ಓಡ್ತಾ ಇತ್ತು. ಎರಡು ಕಪ್ಪೆಗಳು ರನ್ನಿಂಗ್ ರೈಸ್ ಓಡ್ತಿರುವಾಗ, ಒಂದು ಕಪ್ಪೆ ಓಡ್ತಿರುವಾಗ ಹಿಂದಗಡೆಯಿಂದ ಅನೇಕ ಕಪ್ಪೆಗಳು ಹೇಳ್ತಾ ಇತ್ತಂತೆ, ಏ ನಿನಗೆ ಕಾಲು ಸರಿ ಇಲ್ಲ, ನಿನಗೆ ಕೈ ಸರಿ ಇಲ್ಲ, ನಿನಗೆ ಕಣ್ಣು ಸರಿ ಇಲ್ಲ, ನಿನಗೆ ಬಾಯಿ ಸರಿ ಇಲ್ಲ, ನೀನು ಓಡ್ಲಿಕ್ಕಾಗಲ್ಲ, ನೀನು ಗೆಲ್ಲೋದಿಲ್ಲ, ನೀನು ಸೋಲ್ತೀಯ ಅಂತ ಹೇಳ್ತಿರುವಾಗ ಒಂದು ಕಪ್ಪೆ ಅದನ್ನೆಲ್ಲ ಕೇಳಿಸ್ಕೊಂಡು ಅವಮಾನದಿಂದ ಕಣ್ಣೀರು ಸುರಿಸ್ತಾ ಅಲ್ಲೇ ನಿಂತು ಬಿಡ್ತಂತೆ. ಇನ್ನೊಂದು ಕಪ್ಪೆ ಓಡ್ತಲೇ ಇತ್ತು, ಓಡ್ತಲೇ ಇತ್ತು, ಓಡ್ತಲೇ ಇತ್ತು. ಓಡಿ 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 ಆ ಗೆಲುವನ್ನು ಸಾಧಿಸ್ತು. ಆಗ ಎಲ್ಲ ಕಪ್ಪೆಗಳು ಕೇಳ್ತಂತೆ, ನಾವು ನಿಮ್ಮನ್ನು ಅವಮಾನಿಸ್ತಾ ಇದ್ವಲ್ಲ, ನಿನಗೆ ಕಣ್ಣು ಸರಿ ಇಲ್ಲ, ನಿನಗೆ ಹೀಗೆ ಹಾಗೆ ಅಂತ ನಾವು ಟೀಕಿಸ್ತಾ ಇದ್ವಲ್ಲ, ನಾವು ಹೀಯಾಳಿಸ್ತಾ ಇದ್ವಲ್ಲ, ಹೇಗೆ ನೀನು ಬಂದು ಸೇರಿದೆ ಅಂತ. ಆಗ ಆ ಕಪ್ಪೆ ಹೇಳ್ತಂತೆ, ನೀವು ಹೇಳಿದ್ದನ್ನು ಯಾವುದನ್ನು ನಾನು ಕಿವಿಲಿ ಕೇಳಿಸ್ಕೊಂಡಿಲ್ಲ, ಯಾಕೆಂದ್ರೆ ನನಗೆ ಕಿವಿನೇ ಕೇಳಿಸಲ್ಲ, ನನಗೆ ಕಿವಿನೇ ಕೇಳಿಸಲ್ಲ ಅಂತ. ಅದೇ ರೀತಿಯಾಗಿ ಕಿವಿ ಕೇಳಿಸದ ಹಾಗೆ ಸ್ವಲ್ಪ ದಿನ ಮೌನವಾಗಿರುವುದು ಒಳ್ಳೆಯದು. ಕೆಲಸದ ಜಾಗದಲ್ಲಿ ಸಮಸ್ಯೆ ಬಂತ, ಎಲ್ಲೇ ಪ್ರಾಬ್ಲಮ್ಸ್ ಬಂತ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಳ್ಳೋದ್ರಲ್ಲಿ ಮೊದಲಿಗನಾಗಬೇಡ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಕೆ ಹೋಗ್ಬೇಡ, ತಾಳ್ಮೆಯಿಂದ ಕಾದಿರು. ಎಲ್ಲ ಸತ್ಯಸತ್ಯತೆಗಳು ಗೊತ್ತಾಗಬೇಕಂದ್ರೆ ಸ್ವಲ್ಪ ಟೈಮ್ ಬಿಟ್ಟಾಗಲೇ ಅದ್ರ ನಿಜಾಂಶಗಳು ಗೊತ್ತಾಗೋದು. ಒಬ್ಬ ವ್ಯಕ್ತಿಯನ್ನು ತಪ್ಪರ್ಥ ಮಾಡ್ಕೊಳ್ಳೋದ್ರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ತಲೆ ಮೇಲೆ ಏರಿಸ್ಕೊಳ್ಬೇಡ. ತುಂಬ ಜನರು ವ್ಯಕ್ತಿಗಳನ್ನ, ಮನುಷ್ಯರನ್ನ ತಪ್ಪರ್ಥ ಮಾಡ್ಕೊಳ್ಳೋದ್ರಲ್ಲಿ ಮೊದಲಿಗರಾಗಿರ್ತೀವಿ. ನೀನು ಆ ರೀತಿ ಆಗಿರ್ಬೇಡ, ತಪ್ಪು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಮೊದಲಿಗನಾಗಬೇಡ. ಸ್ವಲ್ಪ ಕಾಯಿ, ಆ ವ್ಯಕ್ತಿಯ ಪೂರ್ಣ ಜೀವಿತ ತಿಳ್ಕೋ, ಆ ವ್ಯಕ್ತಿಯ ಕ್ರಿಯೆಗಳನ್ನು ತಿಳಿದುಕೋ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಬಹಳ ಈಸಿ, ಬಟ್ ಅದು ತುಂಬ ತುಂಬ ಅವಮಾನಕರವಾದದ್ದು. ಯಾರಿಗೆ? ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಳ್ಳೋನಿಗೆ. ಜೀವಿತದಲ್ಲಿ ಯಾವುದೇ ಸನ್ನಿವೇಶವನ್ನ ಪ್ರಬುದ್ಧತೆಯ ಬುದ್ಧಿಯಿಂದ, ಜ್ಞಾನದಿಂದ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಜ್ಞಾನಬದ್ಧವಾಗಿ ನಡೆಯುವಂಥವನು ಜ್ಞಾನಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಡ್ಕೊಳ್ಳುವವನು ಅಜ್ಞಾನಿ. ಪ್ರಿಯ ಸಹೋದರ ಸಹೋದರಿ, ನೀನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಬಿದ್ದು ಹೋಗಿದ್ರೆ ಇವತ್ತು ದೇವರ ಹತ್ರ ಪಶ್ಚಾತ್ತಾಪ ಪಟ್ಟು, ದೇವರೇ ನನ್ನ ತಲೆಯನ್ನು ಅಭಿಷೇಕ ಮಾಡು, ನನ್ನ ತಲೆಯನ್ನು ಶುದ್ಧೀಕರಣ ಮಾಡು, ನನ್ನ ತಲೆಯನ್ನು ಅಭಿಷೇಕ ಮಾಡು, ನನ್ನ ತಲೆಯಿಂದ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನು ತೆಗೆದಾಕು ಅಂತ ಹೇಳಿ, just be quiet some time. ಸ್ವಲ್ಪ ಸಮಯ be quiet. Take your own time and be silent. Silent ಆಗಿದ್ದು ಮುಂದೆ ಹೋಗು. ಮುಂದೊಂದು ದಿನ ಉತ್ತಮವಾದ ರಿಸಲ್ಟ್ ನಿಂದಾಗ್ತದೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಂಬಂಧಗಳನ್ನು ದೂರ ಮಾಡುತ್ತೆ. ಅದು ಮಾತ್ರ ಅಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದೇವರ ಬಗ್ಗೆ ಎಷ್ಟೋ ಜನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಸೃಷ್ಟಿಕರ್ತನ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ನಾವು ಪ್ರಾರ್ಥನೆ ಮಾಡಿದ ತಕ್ಷಣ ಅದ್ಭುತಗಳು ನಡೆದು ಬಿಡಬೇಕು, ಐಶ್ವರ್ಯ ಬಂದು ಬಿಡಬೇಕು, ಆಶೀರ್ವಾದಗಳು ಬಂದು ಬಿಡಬೇಕು. ಅದು ನೆರವೇರದೇ ಇದ್ದಾಗ, ಸರಿಯಾದ ಅರ್ಥೈಸುವಿಕೆ ಇಲ್ಲದೆ ಇರುವಾಗ ದೇವರನ್ನೇ ಬಿಟ್ಟು ಹೋಗುವಂಥವ್ರು ಎಷ್ಟೋ ಜನ ಇದ್ದಾರೆ. ದೇವರ ಮಹಿಮೆಯನ್ನು ಬಿಟ್ಟು ಹೋಗುವಂಥವ್ರು ಎಷ್ಟೋ ಜನ ಇದ್ದಾರೆ. ನೀನು ಬಿಟ್ಟೋಗುವಂಥ ವ್ಯಕ್ತಿಯ, ಕಟ್ಟುವಂಥ ವ್ಯಕ್ತಿಯ, ನೀನು ಸಮಾಧಾನದಲ್ಲಿ ಜೀವಿಸುವಂಥ ವ್ಯಕ್ತಿಯ, ಎಲ್ಲವುಗಳನ್ನು ಪ್ರಬುದ್ಧತೆಯ ಬುದ್ಧಿಯಿಂದ ಅರ್ಥ ಮಾಡಿಕೊಂಡು ಮುಂದೆ ಸಾಗುವಂಥ ವ್ಯಕ್ತಿಯ, ನೀನು ಯೋಚನೆ ಮಾಡು. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಇವತ್ತೇ ಸರಿ ಮಾಡಿಕೊ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಮತ್ತೊಬ್ಬರನ್ನ ದೂಡಬೇಡ, ಮತ್ತೊಬ್ಬರ ಮೇಲೆ ತಪ್ಪಾಕಬೇಡ. ಮತ್ತೊಬ್ಬರನ್ನ ಇದು ಮಾಡೋದಕ್ಕಿಂತ ಮುಂಚೆ, ಮತ್ತೊಬ್ಬರನ್ನ ವಿಮರ್ಶಿಸುವುದಕ್ಕಿಂತ ಮುಂಚೆ, ಮತ್ತೊಬ್ಬರನ್ನ ಪರೀಕ್ಷಿಸುವುದಕ್ಕಿಂತ ಮುಂಚೆ ನಿನ್ನನ್ನು ಮೊದಲು ಪರೀಕ್ಷಿಸಿಕೊ.
ದೇವ ಸಮ್ಮುಖಕ್ಕೆ ಬಂದು ನಿನ್ನನ್ನು ಪರೀಕ್ಷಿಸಿಕೊಂಡು, ವಾಕ್ಯಕ್ಕೆ ನಿನ್ನನ್ನು ಹಾಕಿಕೊಂಡು, ಎಲ್ಲಿ ತಪ್ಪು ನಡೆದಿದೆ, ಎಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ನೋಡಿ, ತಿಳುವಳಿಕೆ ತೆಗೆದುಕೊಂಡು ಸರಿಪಡಿಸಿಕೊ. ಸರಿಪಡಿಸಿಕೊಂಡ್ರೆ ಎಲ್ಲವೂ ಸರಿಯಾಗುತ್ತೆ. ನಾನು ಸರಿಯಾದರೆ ನನ್ನ ಕುಟುಂಬ ಸರಿಯಾಗುತ್ತೆ, ನನ್ನ ಕುಟುಂಬ ಸರಿಯಾದರೆ ನನ್ನ ಸಮಾಜ ಸರಿಯಾಗುತ್ತೆ, ನನ್ನ ಸಮಾಜ ಸರಿಯಾದರೆ ನನ್ನ ಸಭೆ ಸರಿಯಾಗುತ್ತೆ, ನನ್ನ ಸಭೆ ಸರಿಯಾದರೆ ದೇಶ ಸರಿಯಾಗುತ್ತೆ. ಆದುದರಿಂದ ಇದನ್ನು ಬಹು ಸೂಕ್ಷ್ಮವಾಗಿ ತಿಳಿದುಕೊ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಿಟ್ಟು ಬಿಡು. ದೇವರಿಗಾಗಿ ಜೀವಿಸು. ದೇವರನ್ನು ನಿನ್ನವರನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಬದುಕು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you.